ಮುದ್ದು ಪುಟಾಣಿಗಳಿಗೆ ನಿಮ್ಮ ಪ್ರೀತಿಯ ಶ್ರೀ ಟೀಚರ್ ಚಾನಲ್ಗೆ ಸ್ವಾಗತ. ಪುಟಾಣಿಗಳೇ, ಇವತ್ತು ಒಂದು ಹಾಡು ಹೇಳೋಣ. ಆ ಹಾಡು ಯಾವುದು ಗೊತ್ತಾ? ಬಸ್ ಬಂತು ಬಸ್ಸು, ಬಸ್ ಬಂತು ಬಸ್ಸು, ಗೌರ್ಮೆಂಟ್ ಬಸ್ಸು, ಕೆಂಪು ಬಿಳಿ ಬಣ್ಣ ನೋಡು ಬಾರಣ್ಣ, ಆರು ಚಕ್ರ ಇರುವುದು, ಎರಡು ಲೈಟ್ ಉರಿಯುವುದು, ನಾನು ಡ್ರೈವರ್ ಆಗುವೆ, ಬಸ್ಸನ್ನು ಓಡಿಸುವೆ, ನಾನು ಕಂಡಕ್ಟರ್ ಆಗುವೆ, ಸೀಟಿಯನ್ನು ಊದುವೆ, ರೈಟ್ ರೈಟ್ ಎನ್ನುವೆ. ಮತ್ತೊಮ್ಮೆ, ಬಸ್ ಬಂತು ಬಸ್ಸು, ಬಸ್ ಬಂತು ಬಸ್ಸು, ಗೌರ್ಮೆಂಟ್ ಬಸ್ಸು, ಕೆಂಪು ಬಿಳಿ ಬಣ್ಣ ನೋಡು ಬಾರಣ್ಣ, ಆರು ಚಕ್ರ ಇರುವುದು, ಎರಡು ಲೈಟ್ ಉರಿಯುವುದು, ನಾನು ಡ್ರೈವರ್ ಆಗುವೆ, ಬಸ್ಸನ್ನು ಓಡಿಸುವೆ, ನಾನು ಕಂಡಕ್ಟರ್ ಆಗುವೆ, ಸೀಟಿಯನ್ನು ಊದುವೆ, ರೈಟ್ ರೈಟ್ ಎನ್ನುವೆ.